ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮುಟ್ಟಳ್ಳಿ ಗೌರಮ್ಮನ ದೇವಸ್ಥಾನಕ್ಕೆ ಸಾಗುವ ರಸ್ತೆ ದುರಸ್ತಿಗಾಗಿ ಭಕ್ತರಿಂದ ಆಗ್ರಹ. ಗಣೇಶನ ಹಬ್ಬದ ನಿಮಿತ್ತ ಸಾಮೂಹಿಕವಾಗಿ ವಿಸರ್ಜನೆಗೊಂಡ ಮನೆಗೌರಿ. ಶ್ರೀ ಮಾರಿಕಾಂಬಾ ಯುವಕ ಮಂಡಳಿಯ ಗಜಾನನೋತ್ಸವಕ್ಕೆ ಸುವರ್ಣ ಸಂಭ್ರಮ. ಸವಿ ನೆನಪಿಗಾಗಿ ಗಜಗಾತ್ರದ ಗಣಪನ ಪ್ರತಿಷ್ಠಾಪನೆ ಮಾಡಿದ ಮಂಡಳಿ. ನಾರಾಯಣಗುರುನಗರದ ಅಭಯ ವಿನಾಯಕ ದೇವಸ್ಥಾನದಲ್ಲಿ ಹೆಸ್ಕಾಂ ಸಾಹಸಿಗಳಿಗೆ ಸನ್ಮಾನದ ಗೌರವ. ಸಿಕ್ಕ ಚಿನ್ನದ ಸರ ಒಪ್ಪಿಸಿ ಮಾನವೀಯತೆ ಮೆರೆದ ಝೂ ಸರ್ಕಲ್ ಗಜಾನನೋತ್ಸವ ಮಂಡಳಿಯ ಪ್ರಶಾಂತ್. ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಯ ಗಣಪತಿ ಮಂಟಪಕ್ಕೆ ಭೇಟಿ ನೀಡಿ ಭಕ್ತಿ ಸಮರ್ಪಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಹುಲದೇವನ ಸರದಲ್ಲಿ ಕೊಟ್ಟಿಗೆಗೆ ನುಗ್ಗಿ ಎಳೆ ಕರುವನ್ನು ತಿಂದು ಹಾಕಿದ ಚಿರತೆ. ಪೋಲಿ ಪುಂಡರ ತಾಣವಾಗಿರುವ ಕಿಮಾನಿ ಬಸ್ ನಿಲ್ದಾಣ ದುರಸ್ತಿಗೆ ಪ್ರಯಾಣಿಕರಿಂದ ಶಾಸಕರಿಗೆ ಆಗ್ರಹ. ಚಿಲುಮೆಕೆರೆ ಸುತ್ತ ಗಣಪತಿ ವಿಸರ್ಜನೆ ಕಟ್ಟೆ ನಿರ್ಮಿಸಲು ಸಾರ್ವಜನಿಕರಿಂದ ನಗರಸಭೆಗೆ ಆಗ್ರಹ. ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಲ್ಲಿ ಉಕ್ಕಿ ಬಂದ ಮಹಾಗಣಪತಿ ಭಕ್ತಿ.
ಸಿದ್ದಾಪುರ ತಾಲೂಕಿನ ಮುಟ್ಟಳ್ಳಿಯಲ್ಲಿ ಗೌರಮ್ಮ ತಾಲೂಕಿನಾದ್ಯಂತ ಹಲವಾರು ಹರಕೆಗಳನ್ನು ಈಡೇರಿಸುವಲ್ಲಿ ಪ್ರಸಿದ್ಧಿಯನ್ನು ಪಡೆದಿದೆ. ಚೌತಿಯ ಸಂದರ್ಭದಲ್ಲಿ 4 ದಿನಗಳ ಕಾಲ ವಿಶೇಷವಾದಂತಹ ಪೂಜೆ ಇಲ್ಲಿ ಸಲ್ಲುತ್ತದೆ. ಹಬ್ಬದ ದಿನಗಳಲ್ಲಿ ತಾಲೂಕು ಹಾಗೂ ಹೊರ ತಾಲೂಕುಗಳಿಂದಲೂ ಸಾವಿರಾರು ಮಹಿಳೆಯರು ಬಂದು ಇಲ್ಲಿ ಉಡಿ ತುಂಬಿ ಹರಕೆಗಳನ್ನು ಈಡೇರಿಸಿದ ತಾಯಿಗೆ ಭಕ್ತಿಯಿಂದ ಹರಕೆಗಳನ್ನು ತೀರಿಸಿ ಹೋಗುತ್ತಾರೆ. ಮದುವೆಯಾಗದವರು, ಮಕ್ಕಳಾಗದವರು, ಹಲವಾರು ವಸ್ತುಗಳನ್ನು ಕಳೆದುಕೊಂಡವರು, ಹೀಗೆ ಹಲವು ವಿಧಗಳಲ್ಲಿ ತಮ್ಮ ಹರಕೆಗಳನ್ನು ಹೊತ್ತುಕೊಂಡು ಅವುಗಳನ್ನು ಈಡೇರಿಸಿದ ನಂತರ ಚೌತಿಯ ಈ 4 ದಿನಗಳಲ್ಲಿ ಬಂದು ಹರಕೆ ಪೂರೈಸಿ ಹೋಗುತ್ತಾರೆ.
ಬೆಳ್ಳಿ ತೊಟ್ಟಿಲು, ಚಿನ್ನದ ಶಿಶು, ಮಳೆ ಹರಕೆ, ಮೂಗುತಿರತೆ ಹರಕೆ, ಹೀಗೆ ಹಲವಾರು ಹರಕೆಗಳನ್ನು ಇಲ್ಲಿ ಒಪ್ಪಿಸುತ್ತಾರೆ. ಆದರೆ ಇಲ್ಲಿಗೆ ಬಂದು ಹೋಗಲು ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲದಿರುವುದು ಭಕ್ತರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿ ಸರ್ವರಿಗೂ ರಸ್ತೆ ಆಗಬೇಕು ಎಂಬುದು ಇಲ್ಲಿಯ ಸ್ಥಳೀಯರ ಆಗ್ರಹವಾಗಿದೆ. 4 ದಿನಗಳ ಕಾಲ ಗೌರಿಯನ್ನು ಇಟ್ಟು ಪೂಜಿಸುತ್ತೇವೆ. ಸಾವಿರಾರು ಭಕ್ತರು ಪ್ರತಿನಿತ್ಯ ಬರುತ್ತಾರೆ. ಅವರಿಗೆ ಸರ್ವಋತು ರಸ್ತೆ ಆಗಬೇಕು ಎಂಬುದು ಕೆಟಿ ನಾಯ್ಕ್ ಆಗ್ರಹವಾಗಿದೆ. ಹಲವಾರು ವಿಧಗಳಲ್ಲಿ ತಮ್ಮ ಹರಕೆಗಳನ್ನು ಸಲ್ಲಿಸಲು ಭಕ್ತರು ಬರುತ್ತಾರೆ. ಅವರಿಗೆ ಸಮರ್ಪಕವಾದ ರಸ್ತೆ, ಸಾರಿಗೆ ವ್ಯವಸ್ಥೆ ಸರಿಯಾಗಿಲ್ಲ. ಸೂಕ್ತ ಸಾರಿಗೆ ವ್ಯವಸ್ಥೆ ನೀಡುವಂತೆ ಇಲ್ಲಿ ಪೂಜೆ ಮಾಡುತ್ತಿರುವ ಶಂಕರ್ ನಾಯ್ಕ್ ಅವರು ಆಗ್ರಹಿಸಿದ್ದಾರೆ.
ಸ್ವಲ್ಪ ಬೇಗ ಹಿಂದ್ಗಡೆ ಸರಿಬೇಕು. ಬರೋರಿಗೆ ದಾರಿ ಬಿಡಿ, ದಾರಿ ಬಿಡಿ ಅಲ್ಲಿ ಹಿಂದ್ಗಡೆ ಬರೋರಿಗೆ. ಆದವ್ರು ಹಿಂದ್ಗಡೆ ಬನ್ನಿ, ಬರೋರಿಗೆ ದಾರಿ ಬಿಡಿ ಅಲ್ಲಿ.
ನಾ ಹೇಳಿದೆ ನಾಯ್ಕ ಅಂತ. ಇಲ್ಲಿ ಹಳಿಯಾಳದಲ್ಲಿ ಮುಟ್ಟಳ್ಳಿ ಗೌರಮ್ಮನ ಅಂತಾರಲ್ಲ ನಮ್ಮ ಹಳಿಯಾಳದಲ್ಲಿ. ಇಲ್ಲಿ ವಾರ್ಷಿಕವಾಗಿ ಅಂದರೆ ವರ್ಷದಲ್ಲಿ ಒಂದೇ ಸರಿ ಚೌತಿಗೆ ಮಾತ್ರ 4 ದಿವಸ ಇಟ್ಟು ನಾವು ಪೂಜೆ ಮಾಡ್ತೀವಿ. ಅಲ್ಲಿ ಸಾರ್ವಜನಿಕರು ಬಹಳಷ್ಟು ಜನ ಬರ್ತಾರೆ. ಹೇಗೆ ಹೇಗೆ ಬರ್ತಾರೆ ಅಂತ ದೇವರಿಗೆ ಗೊತ್ತು ಬಿಟ್ಟರೆ ನಮಗೂ ಆ ಕಲ್ಪನೆಗಳಿಲ್ಲ. ಸಾಮಾನ್ಯವಾಗಿ ಹಲವಾರು ಹರಕೆಗಳು, ಯಾವುದೋ ವಸ್ತು ಕಳೆದಿದ್ರೆ ಅಥವಾ ಈ ಮಕ್ಕಳಾಗದ ಹೋದವರಿಗೆ ಅಥವಾ ಯಾವ ವಸ್ತು ಎತ್ತಿದ್ರೆ ಮುಂದೆ ಯಾವುದು ಕಳೆದ್ರು ಅಂಥದ್ರಿಗೆಲ್ಲ ಹರಕೆ ಇದೆ. ಮತ್ತೆ ಅನಾರೋಗ್ಯ ಪೀಡಿತ, ಈ ರೀತಿ ಹಲವಾರು ನಮ್ಗೆ ಯಾವುದಿದೆ ಅಂತ ದೇವ್ರ ಹತ್ರ ಅಲ್ಲಿ ಅವರು ಪ್ರಾರ್ಥನೆ ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ. ಈ ರೀತಿ ಇಷ್ಟೊಂದು ಮತ್ತೆ ಬಹಳಷ್ಟು ಜನ ಬಂದು ಹೋಗಿ ಮಾಡ್ತಾರೆ. ಆದ್ರೆ ನಮ್ಮಲ್ಲಿ ಬರ್ಲಿಕ್ಕೆ ಸರಿಯಾದ ಒಂದು ರಸ್ತೆ ಇಲ್ಲ. ಬಹಳ ಅಲ್ಲಿ ಸಾರ್ವಜನಿಕರು ಬರ್ಬೇಕಾದ್ರೆ, ಎಲ್ಲ ಭಕ್ತಾದಿಗಳು ಬರ್ಬೇಕಾದ್ರೆ ಬಹಳ ಕಷ್ಟವನ್ನು ಅನುಭವಿಸ್ತಾರೆ. ಅವರಿಗೆ ಸ್ವಲ್ಪ ಹಿಂಗೆ ಪ್ರಶ್ನೆ ಮಾಡಿದ್ರು ಹೋಗಿ ಬಂದವ್ರು ಕೇಳಿದ್ರು ನಮ್ಗೆ ಡೀಟೇಲ್ಸ್ ಗೊತ್ತಾಗ್ತದೆ ಅಂತ ಪರಿಸ್ಥಿತಿ ಇದೆ. ನಾವು ಎಷ್ಟೋ ವರ್ಷದಿಂದ MLAಗಳಿಗೆ, MPಗಳಿಗೆ ಎಲ್ಲರಿಗೂ ಮನವರಿಕೆ, ಜನಪ್ರತಿನಿಧಿಗೆ ಪ್ರತಿಯೊಬ್ಬರಿಗೂ ಕೇಳಿ ಅಂದ್ರೆ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಎಲ್ಲ ಮಾಡಾಗಿತ್ತು. ಆದರೂ ಇವತ್ತಿಗೆ ಸರಿಯಾದ ಒಂದು ರಸ್ತೆ ಆಗಲಿಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳು ಇದನ್ನು ವ್ಯವಹಾರವನ್ನು ನಮಗೆ ರಸ್ತೆ ಆಗುವಂಥ ವಿಚಾರವನ್ನು ಮಾಡಿಕೊಟ್ರೆ ಭಾರಿ ಒಳ್ಳೆಯದು.
ಸರ್ವ ಋತು. ಪ್ರತಿ ವರ್ಷ ಚೌತಿಯಲ್ಲಿ ದೇವರ ಆರಾಧನೆ ಆಗ್ತದೆ. ಮುಟ್ಟಳ್ಳಿ ಗೌರಮ್ಮ ಅಂತ ಮಾಡ್ತಾರೆ. ಸಾವಿರ ಸಾವಿರಾರು ಮಂದಿ ಬಂದು ಸೇವೆ ಮಾಡಿಕೊಳ್ತಾರೆ. ಈ ನಮ್ಮೂರಿನ ರಸ್ತೆ ಸಂಪರ್ಕ ಸರಿ ಇಲ್ಲ, ಸರಿ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ನಮ್ಮದೊಂದು ಮನವಿ.
ಸಿದ್ದಾಪುರ ತಾಲೂಕಿನ ಕೋಲ್ಸಿರ್ಸಿಯ ಗುಡ್ಡೆಕೆರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೌರಿ ಗಣೇಶ ಹಬ್ಬದ ನಿಮಿತ್ತ ಮನೆಯಲ್ಲಿ ಪೂಜಿಸಲ್ಪಟ್ಟ ಗೌರಿಯನ್ನು ಸಾಮೂಹಿಕವಾಗಿ ವಿಸರ್ಜನೆ ಮಾಡಲಾಯಿತು. ಗೌರಿ ಹಬ್ಬ ಗುಡ್ಡೆಕೆರೆಯ ವಿಶೇಷತೆಗಳಲ್ಲೊಂದಾಗಿದ್ದು, ಇಲ್ಲಿ ಎಲ್ಲ ಮಹಿಳೆಯರು ಒಂದಾಗಿ ಪಟಾಕಿ ಸಿಡಿಸಿ ಸಡಗರ ಸಂಭ್ರಮದೊಂದಿಗೆ ಆಚರಣೆ ಮಾಡುವ ಸಂಪ್ರದಾಯವನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಸಿರಿಸಿಯ ಪ್ರತಿಷ್ಠಿತ ಸಾರ್ವಜನಿಕ ಗಜಾನೋತ್ಸವ ಮಂಡಳಿಗಳಲ್ಲೊಂದಾದ ಶ್ರೀ ಮಾರಿಕಾಂಬ ಯುವಕ ಮಂಡಳಿ ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಮಂಡಳಿಯವರು 50ನೇ ವರ್ಷದ ಸುವರ್ಣ ಸಂಭ್ರಮದ ಪ್ರಯುಕ್ತ ಸುಮಾರು 12 ಅಡಿ ಎತ್ತರದ ಗಜಗಾತ್ರದ ಗಣಪತಿಯನ್ನು ನಿರ್ಮಿಸಿ ಅದಕ್ಕೊಪ್ಪುವಂತಹ ಸುಂದರವಾದ ಮಂಟಪವನ್ನು ನಿರ್ಮಿಸಿದ್ದು ಭಕ್ತ ಜನರನ್ನು ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಸುಂದರವಾದ ಮಣ್ಣಿನ ಮಂಗಲ ಮೂರ್ತಿಯನ್ನು ಮಾರಿಗುಡಿ ದೇವಾಲಯದ ಅರ್ಚಕರಾಗಿರುವ ಸುರೇಶ್ ಪೂಜಾರಿ ರಚನೆ ಮಾಡಿದ್ದು ನೋಡುಗರಲ್ಲಿ ಭಯಭಕ್ತಿ ಇಮ್ಮಡಿಗೊಳಿಸುವಂತೆ ಮಾಡಿದೆ. ಒಮ್ಮೆ ನೋಡಿದರೆ ನೋಡುತ್ತಲೇ ಇರುವಷ್ಟರ ಮಟ್ಟಿಗೆ ಗಣಪತಿ ಮೈತಾಳಿ ಬಂದಿದ್ದು, ಈ ಬಾರಿಯ ಗಜಾನನೋತ್ಸವ ಮಂಡಳಿಯ ಅಧ್ಯಕ್ಷ ನಾಗೇಶ್ ದೇವಳಿ, ಗೌರವಾಧ್ಯಕ್ಷರಾದ ಗಣಪತಿ ನಾಯ್ಕ ಹಾಗೂ ಕಮಲಾಕರ್ ತುಮಕೂರು ತಮ್ಮ ಸಂಪೂರ್ಣವಾದ ಸಹಕಾರ ನೀಡಿದ್ದಾರೆ.
ಮಾರಿಕಾಂಬ ಯುವಕ ಮಂಡಳಿಯ ಸುವರ್ಣ ಮಹೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲ ನಮಗೆ ದಾನಿಗಳು ನಾವು ಹೇಳಿದಾಗೆ ಪಾಪ ನಮಗೆ ಸ್ಪಂದಿಸಿದ್ದಾರೆ. ಅವರಿಗೆ ನಾನು ಯುವಕ ಮಂಡಳಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನಮ್ಮ ಕಮಿಟಿಯ ಎಲ್ಲ ಸದಸ್ಯರು ಹಗಲಿರುಳು ರಾತ್ರಿ ಕೆಲಸ ಮಾಡಿ ಇಂಥ ಭವ್ಯ ಮಂಟಪಕ್ಕೆ ಸಹಕಾರ ಮಾಡಿದ್ದಾರೆ. ಹಾಗೆ ನಾವು ಅವರ ಎದುರಿಗೆ ಲೈಟಿಂಗಿಗೂ ಮಾಡಿದ್ದಾರೆ. ಎಲ್ಲ ನಮ್ಮ ಕಮಿಟಿಯ ಎಲ್ಲ ಸದಸ್ಯರಿಗೂ ಹಾಗೂ ಕಮಿಟಿಯ ಪದಾಧಿಕಾರಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಮಂಡಳಿಯವರು ಭಾಳ ಸಹಕಾರ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಸುರೇಶ್ ಪೂಜಾರಿಯವರು ಪ್ರತಿ ವರ್ಷ ಗಣಪತಿ ಮಾಡಿ ಈ ಸಲ ಅತಿ ದೊಡ್ಡ ವಿಜೃಂಭಣೆ 12 ಫುಟಿನ ಗಣಪತಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಬಾಕಿ ನಮ್ಮ
ಶ್ರೀ ಮಾರಿಕಾಂಬ ಯುವಕ ಮಂಡಳಿ 50ನೇ ವರ್ಷದ ಒಂದು ಸುವರ್ಣ ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಕಾರ್ಯಕ್ರಮ ನಾವು ಹುಟ್ಟಾಕಿದ್ದು 1974ರಲ್ಲಿ ನಮ್ಮ ನಾಗಭೂಷಣ್ ಗೌಡ ಗಣಪತಿಯನ್ನು ಇಟ್ಟು ಅಲ್ಲಿಂದ ಪ್ರಾರಂಭ ಮಾಡಿದ ಗಣಪತಿ ಇವತ್ತಿಗೆ ಈ ಮಾರಿಕಾಂಬ ಕಲ್ಯಾಣ ಮಂಟಪದಲ್ಲಿ 49ನೇ ವರ್ಷ ತನಕ ಮಾಡಿದ್ವಿ. ಈ ವರ್ಷ 50ನೇ ವರ್ಷ ಸುವರ್ಣ ಸಂದರ್ಭ ಅಂತೇಳಿ ವಿಜೃಂಭಣೆ ಮಾಡಬೇಕಂತೇಳಿ ಈ ಹೊರಗಡೆ ಮಾರಿಕಾಂಬ ಕಲ್ಯಾಣ ಮಂಟಪದ ಹಿಂದೆ ಇಷ್ಟು ದೊಡ್ಡ ಒಂದು 100 ಫುಟ್ ಉದ್ದದ ಈ ಅರಮನೆ ಸೆಟ್ಟಿಂಗ್ ಹೊಡೆದು ಈ 16ರ ಈ ಗಣಪತಿಯನ್ನು ಇಟ್ಟಿದ್ದೇವೆ. ಈ ಗಣಪತಿಗೆ ನಮ್ಮ ಸುರೇಶ್ ಪೂಜಾರ್ ಅವರೇ ಕಲಾಕಾರರು. ಅವರು ಬಹಳ ಅದ್ಭುತವಾಗಿ ಅವರ ಕೈಯಲ್ಲಿ ಅವರ ಕೈ ಬಂದಿದೆ, ತಾವು ನೋಡ್ತಾ ಇದ್ದೀರಿ. ಯುವಕ ಮಂಡಳಿ ಎಲ್ಲ ಯುವ ಮಿತ್ರರು ಅವರ ಒಂದು ಸೇವೆಯಿಂದ ಇದು ಒಳ್ಳೆ ಒಂದು ಕಾರ್ಯಕ್ರಮ ಆಗಿ ಇವತ್ತು ನಡೀತಾ ಇದೆ. ಈಗ ನಮ್ದು 11 ದಿನ ಇಲ್ಲಿ ಈ ಬಾರಿ ನಾವು ಗಣಪತಿ ಕೂರಿಸ್ತಾ ಇದ್ದೇವೆ. 9 ದಿನನೂ ನಮ್ಮ ಡೈಲಿ ಕಾರ್ಯಕ್ರಮ ಇರುತ್ತೆ. ಅಂದ್ರೆ
ಸಿರ್ಸಿಯ ನಾರಾಯಣಗುರು ನಗರದಲ್ಲಿರುವ ಶ್ರೀ ಅಭಯ ವಿನಾಯಕ ದೇವಸ್ಥಾನದಲ್ಲಿ ಮೃತ್ಯುಂಜಯ ಜಪ ಹೋಮ, ಶ್ರೀ ಅಭಯ ವಿನಾಯಕ ದೇವರ ವಿಶೇಷ ಪೂಜೆ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಹಳೆಯ ಕರೆಂಟ್ ಕಂಬಗಳನ್ನು ಮತ್ತು ವಿದ್ಯುತ್ ತಂತಿಗಳನ್ನು ಬದಲಿಸಿ ಹೊಸ ಕರೆಂಟ್ ಕಂಬಗಳು ಮತ್ತು ತಂತಿಗಳನ್ನು ಅಳವಡಿಸುವ ಕೆಲಸ ನಾರಾಯಣಗುರು ನಗರದಲ್ಲಿ ಸಂಪೂರ್ಣಗೊಂಡಿದೆ. ನಾರಾಯಣಗುರು ನಗರದಲ್ಲಿ ಪೂರ್ಣಗೊಂಡ ಈ ಯೋಜನೆಗೆ 31 ಲಕ್ಷ ರೂಪಾಯಿ ಅನುದಾನ ಅನುದಾನ ದೊರಕಿಸಿಕೊಡುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ ಹೆಸ್ಕಾಂ ವಿಭಾಗದ ಅಧಿಕಾರಿಗಳಾದ ನಾರಾಯಣ್ ಕರ್ಕಿ ಮತ್ತು ಲೈನ್ಮೆನ್ ಕೃಷ್ಣ ಚಂದಾವರ್, ತೇಜೇಶ್, ಯೋಗೇಶ್ ಇವರಿಗೆ ಹಾಗೂ ಸಹಕರಿಸಿದ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಧನ್ಯವಾದಗಳನ್ನು ಅರ್ಪಿಸಲಾಯಿತು. ನಂತರ ನಡೆದ ಪೂಜಾ ಕಾರ್ಯಕ್ರಮದ ನಂತರ ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆ ಮಾಡಲಾಯಿತು. ಆ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯರಾದ ನವೀನ್ ಶೆಟ್ಟಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು.
ನಾವೀಗ ಎಲ್ಲಿ ಬಂದಿದ್ದೇವೆ?
JMJ ಸ್ಕೂಲಿಂದು. ಮತ್ತು ಉಳಿದಿರುವಂಥದ್ದು ಎರಡು 63 KV ಟ್ರಾನ್ಸ್ಫಾರ್ಮರಿಂದ ನಾವು 100 KVಗೆ ಏರಿಸಿ ಅದು ಮತ್ತು ಸಪ್ರೇಟಾಗಿ ಒಂದು 63 KVಯನ್ನು ಹೆಚ್ಚುವರಿಯಾಗಿ ನಾವು ಹಾಕಿಸ್ಕೊಟ್ಟಿದ್ದೇವೆ. ಅದಲ್ಲದೆ ಮೊನ್ನೆ ನಗರಸಭೆ ಸದಸ್ಯರು ನಮ್ಮ ಇಲ್ಲ ಫೀಡ್ರು ಏನೋ ಹೊಸದಾಯಿತು, ಮಾರ್ಗಗಳೆಲ್ಲ ಹಳೇದುಂಟು, ಕಂಬಗಳನ್ನೆಲ್ಲ ಚೇಂಜ್ ಮಾಡಬೇಕು ಅನ್ನೋ ಒಂದು ಅಪ್ಲಿಕೇಶನ್ ತಂದಾಗ ನನಗೂ ಪ್ರಮೋಷನ್ ಬರೋದಿತ್ತು. ಅದನ್ನು ಒಂದು ಚಾಲೆಂಜ್ ಆಗಿ ತಗೊಂಡು ನಮ್ಮ ತೇಜು ಇಮಿಡಿಯೇಟಾಗಿ ನನಗೆ ಸ್ಕೆಚೆಲ್ಲ ತಂದುಕೊಟ್ಟ. ಅವತ್ತು ಒಂದು ದಿವಸ ಅಥವಾ 2 ದಿವಸದಲ್ಲಿ ನಾವು ಒಂದು ಸ್ಕೆಚನ್ನು ಹಾಕಿ ಅದನ್ನು ನಾವು ಅಪ್ರೂವಲ್ ಕಳಿಸ್ಕೊಟ್ಟಿವಿ. ಇಮಿಡಿಯೇಟಾಗಿ ನಮ್ಮ AWR ಆಗಲಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಲಿ ಅಪ್ರೂವಲ್ ಕೊಟ್ಟು ಅದಕ್ಕೆ ಬಜೆಟು ಒದಗಿಸ್ಕೊಟ್ರು. ಒದಗಿಸ್ಕೊಟ್ಟು ಏನೋ ಕಾರಣಾಂತರಗಳಿಂದ ಕೆಲಸ ಜಲ್ದಿ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಚುನಾವಣೆ ನೀತಿ ಸಂಹಿತೆ ಬಂದಿದ್ದಕ್ಕೆ ಇಲ್ಲ, ಮತ್ತು ಸುಮ್ಮನೆ ಈಗ ಉಳಿದ ಕಡೆಯಲ್ಲೂ ಸುಮಾರು ಕಡೆ ಇಲ್ಲ, ನಮ್ಮಲ್ಲೂ ಅಲ್ಲಿಲ್ಲ, ನಮ್ಮಲ್ಲೂ ಮಾಡಿಕೊಡಿ ಹಾಗೆ ಹೀಗೆ ಅಂತ ಪ್ರೆಷರ್ ಇದ್ದಕ್ಕೆ ನಾವು ಬೇಡ, ಇದನ್ನು ಸ್ವಲ್ಪ ನೀತಿ ಸಂಹಿತೆ ಮುಗಿದ ಮೇಲೆ ಮಾಡುವ ಅಂದ್ಕೊಂಡು ನಾವು ಯೋಚನೆ ಮಾಡಿ ಕಡೆಗೆ ನೀತಿ ಸಂಹಿತೆ ಯಾವಾಗ ಮುಗೀತು ಅವಾಗ ನಾವು ಕಾರ್ಯವನ್ನು ಮಾಡ್ಲಿಕ್ಕೆ ಚಾಲೂ ಮಾಡಿದ್ದು. ಈಗೇನು ಕಾರ್ಯ ಮುಗಿದಿದೆ. ನಮಗೇನು ಏನೋ ಅಲ್ಪ ಸೇವೆಯನ್ನು ನೀವು ಗುರುತಿಸಿ ನಮಗೆ ಏನು ಸನ್ಮಾನ ಮಾಡೋದಕ್ಕೆ ಮತ್ತೊಮ್ಮೆ ನಾವು ಚಿಪಿ ನಾನು.
ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು ಅವರಿಗೆ ಗೌರವ ಸಲ್ಲಿಸುವ ಈ ಕಾರ್ಯಕ್ರಮದಲ್ಲಿ ನಮ್ಮ ಸಮಸ್ಯೆಗಳನ್ನು ಹೇಳಿದ್ರೆ ಚಂದ ಕಾಣಲ್ಲ. ಆದರೂ ಕೆಲವೊಂದು ಸಮಸ್ಯೆಗಳು ಹಾಗೆ ಇದೆ. ನಮ್ಮ ನಾರಾಯಣಗುರು ನಗರ ಹೆಚ್ಚು ಕಡಿಮೆ ಮುಗಿದಿದೆ. ಆದರೆ ಲೋಕಧ್ವನಿ ಸರ್ಕಲ್ ಹಿಂದ್ಗಡೆ ತುಂಬಾ ಕಂಬಗಳು ಶೀತ ವ್ಯವಸ್ಥೆಯಲ್ಲಿ ಇದೆ. ಅದೇ ತರ ನಮ್ಮ ದಮನ್ಬೇಲ್ ಭಾಗದ ಚೌಡೇಶ್ವರಿ ದೇವಸ್ಥಾನ ಅಲ್ಲೂ ಲೈನ್ಗಳು ಸ್ವಲ್ಪ ಫಾಲ್ಟ್ ಆಗಿದೆ. ನಾವು ಡಿಸ್ಕಸ್ ಮಾಡಿದ್ವಿ ನಮ್ಮ ಅಲ್ಲಿ ಲೈನ್ ಹತ್ರ. ಅವ್ರೀಗ ತಾತ್ಕಾಲಿಕವಾಗಿ ಒಂದು ಸಮಸ್ಯೆನ ಬಗೆಹರಿಸಿದ್ದಾರೆ. ಆದಷ್ಟು ಬೇಗ ಅದು ಶಾಶ್ವತವಾಗಿ ಬಗೆಹರಿಸಲಿ. ಮತ್ತೆ ಏನಾದರೂ ಚಾನ್ಸಸ್ ಇತ್ತಂದ್ರೆ ಆ ಎಲ್ಲ ಶೀತಲ ವ್ಯವಸ್ಥೆಗೊಂಡಿರೋ ಎಲ್ಲ ಕಂಬಗಳು ನಮ್ಮ ವಾರ್ಡಿಗೆ ಸಂಬಂಧಪಟ್ಟ ಅಥವಾ ಸುತ್ತಮುತ್ತಲು ನಮಗೆ ಅಪಾಯವನ್ನು ಉಂಟು ಮಾಡುವಂಥ ಯಾವುದೇ ಒಂದು ಕಂಬ ಇದ್ರೂ ದಯವಿಟ್ಟು ಆದಷ್ಟು ಬೇಗ ಚೇಂಜ್ ಮಾಡಿಸ್ಕೊಡ್ರಿ ಅಂತ ಈಗಿಂದಲೇ ನಾವು ಕೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಸಿರ್ಸಿಯ ಝೂ ಸರ್ಕಲ್ ಗಣಪತಿ ನೋಡುವ ಸಂದರ್ಭದಲ್ಲಿ ಸಿಕ್ಕಿದ್ದ ಚಿನ್ನದ ಸರವನ್ನು ಮರಳಿ ಕೊಡುವವರಿಗೆ ಮುಟ್ಟಿಸುವ ಕೆಲಸ ಝೂ ಸರ್ಕಲ್ ಸಾರ್ವಜನಿಕ ಗಜಾನನೋತ್ಸವ ಸಮಿತಿಯ ಸದಸ್ಯ ಪ್ರಕಾಶ್ ಭಂಡಾರಿ ತಮ್ಮ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಬಾಳೆಸರದ ಸ್ವಾತಿ ನಾಯ್ಕ್ ತಮ್ಮ ಚಿನ್ನದ ಸರವನ್ನು ಕಳೆದುಕೊಂಡಿದ್ದರು. ಪೊಲೀಸರ ಸಮ್ಮುಖದಲ್ಲಿ ಚಿನ್ನದ ಸರವನ್ನು ಮಹಿಳೆಗೆ ತಲುಪಿಸಲಾಗಿದೆ.
का मिलता है, उसका प्रत्यक्ष प्रमाण यहाँ गंगोत्री में देखने को मिलता है। ऐसा लगता है जैसे देवाधिदेव महादेव ने अपनी स्वर्णिम जटा को गोल में घुमाकर इस गौरी कुंड में एक लट से गंगा को इस कुंड में निचोड़ दिया है। दोस्तों, यहाँ से भयंकर निनाद करती हुई गंगा पहाड़ों की सेना को चीरती हुई आगे की ओर बढ़ती है और यहाँ से गंगा भागीरथी के नाम से जानी जाती है।
ಮಾನ್ಯ ಶಾಸಕರಾದ ಶ್ರೀ ಭೀಮಣ್ಣ ನಾಯ್ಕ ಅವರು ಸೋವಿನಕೊಪ್ಪ ಹಾಗೂ ಹರ್ಷಕಟ್ಟ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗಣೇಶೋತ್ಸವ ಹಾಗೂ ಪುರಾಣ ಪ್ರಸಿದ್ಧವಾದ ಮುಟ್ಟಳ್ಳಿ ಗೌರಮ್ಮ ಪೂಜೆಯಲ್ಲಿ ನಾಣಿಕಟ್ಟ ಪಂಚಾಯತ್, ಹಸರಗೋಡು ಪಂಚಾಯತ್ ವ್ಯಾಪ್ತಿಯ ಗಣೇಶೋತ್ಸವದಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದರು. ತಾಲೂಕ್ ಪಂಚಾಯತ್ ವ್ಯಾಪ್ತಿಯ ಇಸಲೂರು ಕುಲದೇವನ ಸರದಲ್ಲಿ ಶ್ರೀರಾಮ್ ಶೆಟ್ಟಿ ಅವರ ಕೊಟ್ಟಿಗೆಗೆ ನುಗ್ಗಿ ಆಕಳಿಗೆ ಗಾಯಗೊಳಿಸಿ ಕರುವನ್ನು ತಿಂದು ಹಾಕಿರುವ ಚಿರತೆ ಸುದ್ದಿ ತಿಳಿದು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿರುವ RFO Bhavya Naik, DR RFO Ravindra Karnal ಹಾಗೂ ಸಿಬ್ಬಂದಿ ಅಮೃತ್ ಅವರಿಂದ ಪರಿಶೀಲನೆ ನಡೆಸಲಾಯಿತು. ಈ ಘಟನೆಯಿಂದ ಇಸಲೂರು ಗ್ರಾಮ ಪಂಚಾಯಿತಿಯ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಕುಮಟಾ ತಾಲೂಕಿನ ಬರ್ಗಿ ಪಂಚಾಯಿತಿ ವ್ಯಾಪ್ತಿಯ ಕಿಮಾನಿ ಎಂಬ ಗ್ರಾಮದ ಬಸ್ ನಿಲ್ದಾಣ ಪ್ರಯಾಣಿಕರಿಗೆ ನೆರಳು ನೀಡಿ ದಣಿವು ನಿವಾರಿಸುತ್ತಾ ಆಸರೆಯಾಗಬೇಕಿತ್ತು. ಆದರೆ ಬೀದಿ ನಾಯಿಗಳ ಆವಾಸ ಸ್ಥಾನವಾಗಿ ಕೊಳಚೆ ನೀರು ಕಸಕಡ್ಡಿಗಳಿಂದ ತುಂಬಿಕೊಂಡು ಶಿಥಿಲಾವಸ್ಥೆಗೆ ತಲುಪುತ್ತಿದೆ. ಬಸ್ ನಿಲ್ದಾಣದ ಒಳಗಡೆಯೇ ಕೆಸುವಿನ ಗಿಡಗಳು ತಲೆ ಎತ್ತಿ ನಿಂತಿವೆ. ವಿಚಿತ್ರವೆಂದರೆ ಈ ಭಾಗದ ಜನಪ್ರತಿನಿಧಿಗಳು ಈ ಮಾರ್ಗವಾಗಿ ನಿತ್ಯ ಸಂಚರಿಸುತ್ತಿದ್ದರೂ ಬಸ್ ನಿಲ್ದಾಣದ ಬಗ್ಗೆ ನಿಷ್ಕಾಳಜಿ ತೋರುತ್ತಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ಇತ್ತ ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದು ಈ ಘೋರ ದುಸ್ಥಿತಿಗೆ ಕಾರಣವಾಗಿದೆ. ಈ ಕರ್ನಾಟಕ ರಕ್ಷಣಾ ವೇದಿಕೆ ಜನಧ್ವನಿಯ ಕಾರ್ಯಕರ್ತರ ಗಮನಕ್ಕೆ ಬಂದದ್ದು. ಸಂಬಂಧಪಟ್ಟವರು ಕೂಡಲೇ ಕ್ರಮ ಕೈಗೊಂಡು ಬಸ್ ನಿಲ್ದಾಣವನ್ನು ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮಾಡಿಕೊಡಬೇಕೆಂದು ಕಳಕಳಿಯಿಂದ ಆಗ್ರಹಿಸಿದ್ದಾರೆ. ಇಲ್ಲವಾದರೆ ಪ್ರತಿಭಟನೆಯ ಬಿಸಿ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. Sirsi ಚಿಲುಮೆಕೆರೆಯಲ್ಲಿ ಗಣಪತಿ ವಿಸರ್ಜನೆ ಮಾಡಲು ಕೆರೆಕಟ್ಟೆ ಸುತ್ತಲೂ ಪ್ರತ್ಯೇಕವಾಗಿ ಕಟ್ಟೆ ಕಟ್ಟಬೇಕು ಎನ್ನುವ ಕೂಗು ಗಣಪತಿ ಭಕ್ತರಿಂದ ಕೇಳಿ ಬಂದಿದೆ. ನಗರದಲ್ಲಿ ಗಣಪತಿ ವಿಸರ್ಜನೆ ಮಾಡಲು ಚಿಲುಮೆಕೆರೆ ಒಂದೇ ಇರುವುದರಿಂದ ಅನಿವಾರ್ಯವಾಗಿ ಹಬ್ಬದ ಮೊದಲು ಹಾಗೂ ಎರಡನೇ ದಿನ ನೂರಾರು ಮನೆ ಗಣಪತಿಗಳನ್ನು ವಿಸರ್ಜನೆ ಮಾಡಲು ಚಿಲುಮೆಕೆರೆಗೆ ಬರುತ್ತಾರೆ. ಇಲ್ಲಿ ಗಣಪತಿ ಮುಳುಗಿಸಲು ಒಂದೇ ಕಟ್ಟೆ ಇರುವುದರಿಂದ ಜನಜಂಗುಳಿ ಉಂಟಾಗುತ್ತದೆ. ಕೆಲವೊಮ್ಮೆ ಅಪಾಯವಾಗುವ ಸಾಧ್ಯತೆ ಕೂಡ ಇದೆ. ಆದ್ದರಿಂದ ಕೆರೆಕಟ್ಟೆ ಸುತ್ತಲೂ ಗಣಪತಿ ಇಡಲು ಕಟ್ಟೆ ಕಟ್ಟಿದರೆ ಅನುಕೂಲವಾಗಲಿದೆ ಮತ್ತು ಜನಜಂಗುಳಿಯಿಂದಾಗುವ ಅಪಾಯ ತಪ್ಪಿಸಬಹುದಾಗಿದೆ ಎನ್ನುವ ಮಾತು ಎಲ್ಲರಿಂದ ಕೇಳಿ ಬರುತ್ತಿದೆ. ಈ ಬಗ್ಗೆ ನಗರಸಭೆ ಗಮನ ಹರಿಸಬೇಕಿದೆ. ಸಿರ್ಸಿಯ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಗಣೇಶೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ಬಾರಿ ತೋಟಗಾರಿಕಾ ಮಹಾವಿದ್ಯಾಲಯದ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಇಲ್ಲಿ ಕಲಿಯುತ್ತಿರುವ ಮಕ್ಕಳಿಗಾಗಿ ಅನ್ನಸಂತರ್ಪಣೆ ಮಾಡಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.